Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K SET two thousand twenty five ಗೆ ಸಂಬಂಧಪಟ್ಟಂತೆ ಈ ಒಂದು ಕಟ್ ಆಫ್ ಯಾವಾಗ ರಿಲೀಸ್ ಆಗ್ಬೋದು ಅಂತ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಅದೇ ರೀತಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇವಾಗಲೇ Karnataka SET two thousand twenty five examination ಅನ್ನ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕಂಡಕ್ಟ್ ಮಾಡಲಾಯಿತು. ಅದೇ ರೀತಿ ಈ ಈ ವರ್ಷ ಕೆ ಎದವರು ಅತಿ ಕಡಿಮೆ ಅವಧಿಯಲ್ಲಿ ಈ ಒಂದು ಕೀ ಉತ್ತರಗಳನ್ನ ಕೂಡ ನೀಡಿದ್ರು. ಕೇವಲ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಕೀ ಉತ್ತರಗಳನ್ನ ಕೊಟ್ಟ ಕೊಟ್ಟಿದ್ರು. ಇದ್ ಇದಾದ ನಂತರ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸೊ ಯಾರಾದ್ರೂ ಈ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳಿದ್ರೆ ಸಲ್ಲಿಸಲು ಅವಕಾಶವನ್ನ ಕೊಟ್ರು. ಸೊ ಇದಾದ ನಂತರ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೀ ಉತ್ತರಗಳನ್ನ ರಿಲೀಸ್ ಮಾಡಿದ್ರು. ಮತ್ತೆ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾಗಿದೆ. ಸೊ ಈ ರೀತಿಯಾಗಿ ಅಂತ್ಯ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪರಿಷ್ಕೃತ ಕೀ ಉತ್ತರಗಳನ್ನ ನೀಡಿದ್ರು. ಇದಾದ ನಂತರ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತಿಮ ಕೀ ಉತ್ತರಗಳನ್ನ ಕೊಟ್ಟಿದ್ರು. ಸೊ ಈ ರೀತಿಯಾಗಿ ಕೇವಲ ಒಂದು ಹದಿಮೂರು ದಿನಗಳೊಂದು ಅಂತರದಲ್ಲಿ ಕೆ ಎದವರು ಈ ಸಾರಿ ನಮಗೆ ಈ ಒಂದು ಅಂತಿಮ ಕೀ ಉತ್ತರಗಳನ್ನ ನೀಡಿದ್ದಾರೆ. ಸೊ ಅದೇ ರೀತಿಯಾಗಿ ಯಾರೆಲ್ಲ ಅಂತಿಮ ಕೀ ಉತ್ತರಗಳಿಗೆ ಮತ್ತೆ ಒಂದು ಅಂತಿಮ ಸಾರಿ ಈ ಒಂದು ತಾತ್ಕಾಲಿಕ ಫಲಿತಾಂಶ ಪಟ್ಟಿಗೆ ಸೊ ಏನಾದ್ರೂ ಆಕ್ಷೇಪಣೆಗಳಿದ್ದಲ್ಲಿ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆಯನ್ನ ಸಲ್ಲಿಸಬೇಕಂತ ಕೂಡ ಹೇಳಿದ್ರು. ಸೊ ಅದೇ ರೀತಿಯಾಗಿ ಈ ಒಂದು ದಿನಾಂಕ ಕೂಡ ಮುಗಿದಿದೆ, ಇವತ್ತು ನೈನ್ಟೀನ್ ಲೆವೆನ್. ಸೊ ಈ ರೀತಿಯಾಗಿ ಇವಾಗ ಈ ಒಂದು ತಾತ್ಕಾಲಿಕ ಅಂಕ ಪಟ್ಟಿಗಳಿಗೆ ಏನಾದ್ರೂ ಆಕ್ಷೇಪಣೆ ಸಲ್ಲಿಸಲು ಇದ್ದ ದಿನಾಂಕ ಕೂಡ ಮುಗಿದಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಕಟ್ ಆಫ್ ಬರಬಹುದು ಅಂತ ನಾವೆಲ್ಲ ಯೋಚನೆಯನ್ನ ಮಾಡ್ತಾ ಇದ್ವಿ. ಆದ್ರೆ ಇನ್ನೊಂದು ನ್ಯೂಸ್ ಅನ್ನ ನೀವೆಲ್ಲರೂ ಕೂಡ ಈ ಒಂದು ನ್ಯೂಸ್ ಪೇಪರ್ ನಲ್ಲಿ ನೋಡ್ತಾ ಇರ್ಬೋದು. ಕೆಸೆಟ್ ರಿಸಲ್ಟ್ ಮಾನದಂಡ ಮರುಶೀ ಪಲಿ ಪರಿಶೀಲನೆಗೆ ನಿರ್ದೇಶನವನ್ನ ನೀಡಲಾಗಿದೆ. ಸೊ ಈಗಂದ್ರೆ ಏನು ಕೆ ಕೆ ಮೊದಲು ಮೈಸೂರು ಯೂನಿವರ್ಸಿಟಿ ಆಗಿರ್ಬೋದು ಅಥವಾ ಕಳೆದ ಎರಡು ವರ್ಷಗಳಿಂದ ಈ ಕೆ ಎದವರಾಗಿರ್ಬೋದು, ಈ ಒಂದು ಕಟಾಪನ್ನ ನಿರ್ಧಾರ ಮಾಡ್ಬೇಕಾದ್ರೆ, ಅರ್ಹತಾ ಪಟ್ಟಿಯನ್ನ ನಿರ್ಧಾರ ಮಾಡ್ಬೇಕಾದ್ರೆ ಸೊ ಏನ್ ಮಾನದಂಡವನ್ನ ಬಳಸ್ತಾ ಇದ್ರು, ಸೊ ಅದನ್ನ ಮರುಪರಿಶೀಲನೆ ಮಾಡಿ ಅಂತ ಹೈಕೋರ್ಟ್ ಹೇಳಿದ್ದಾರೆ. ಸೊ ಹೀಗಾಗಿ ಇದು ಕರ್ ಈ ಒಂದು ಈ ಸರಿಯ ಒಂದು ಕೆಸೆಟ್ ರಿಸಲ್ಟ್ ಮೇಲೆ ಅಫೆಕ್ಟ್ ಆಗ್ಬಹುದು ಅಂತ ಅನ್ಸುತ್ತೆ. ಸೊ ಹೀಗಾಗಿ ಇನ್ನು ಈ ಒಂದು ಇನ್ನೊಂದು ವಾರದ ನಂತರ ಒಂದು ಈ ಒಂದು ಕೆಸೆಟ್ ಕಟಾಪ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಇದಕ್ಕೆ ಏನು ರಿಪ್ಲೈ ಬರುತ್ತಾ ಅಂತ ನಾವೆಲ್ಲರೂ ಎಲ್ಲರೂ ಕಾದು ನೋಡ್ಬೇಕಾಗಿದೆ. ಸೊ ಹೀಗಾಗಿ ಇನ್ನೇನು ಈ ವಾರದಲ್ಲಿ ಕಟ್ ಆಫ್ ರಿಲೀಸ್ ಆಗ್ಬೋದು ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬಟ್ ಈಗ ಹೀಗಾಗಿ ಈ ಒಂದು ಕೆಸೆಟ್ ರಿಸಲ್ಟ್ ಮಾನದಂಡ ಮರುಶೀಲನೆಗೆ ನಿರ್ದೇಶನವನ್ನು ನೀಡಿರೋದ್ರಿಂದ ಸೊ ಮತ್ತೆ ಕಟ್ ಆಫ್ ಸ್ವಲ್ಪ ಲೇಟ್ ಆಗುವ ಸಂಭವ ಕೂಡ ಇದ್ದೇ ಇದೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty five ನಲ್ಲಿ ತುಂಬಾ ಕಡಿಮೆ ಅಂಕಗಳನ್ನ ಗಳಿಸಿದಿರಾ, ಸೊ ಕ್ವಾಲಿಫೈ ಆಗಲು ಸಾಧ್ಯ ಆಗಿಲ್ಲ ಅಂತ ವಿದ್ಯಾರ್ಥಿಗಳು ಮತ್ತೆ U G C net ಎಕ್ಸಾಮ್ಗೆ ಅಪಿಯರ್ ಆಗ್ಬೋದು ಅಥವಾ ಕೆಸೆಟ್ ಅನ್ನ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಲ್ಲಿ ನೀವು ಮತ್ತೆ ಅಪಿಯರ್ ಆಗ್ಬೋದು. ಸೊ ಹೀಗಾಗಿ Global Online Kannada ವತಿಯಿಂದ ನಾವು Karnataka SET two thousand twenty six ಗಾಗಿ ಮತ್ತೆ paper one teaching and research aptitude preparation ಸಲುವಾಗಿ ಕಂಪ್ಲೀಟ್ ಕೋರ್ಸ್ ಅನ್ನ ಲಾಂಚ್ ಮಾಡಿದೀವಿ. ಈ ಒಂದು course one twelve two thousand twenty five December ಒಂದರಿಂದ ಆರಂಭವಾಗ್ತಾ ಇದೆ. ಸೊ ಇದರಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದೀವಿ, complete M C Q lectures ಅನ್ನ ನೀಡ್ತೀವಿ, ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತೀವಿ, ನೋಟ್ಸ್ ಅನ್ನ ಕೊಡ್ತೀವಿ, ಜೊತೆಗೆ five thousand plus M C Qs P D F ಅನ್ನ ನಿಮಗೆ ನೀಡ್ತೀವಿ. ಜೊತೆಗೆ ಎಲ್ಲಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ನಿಮಗೆ ಕೊಡ್ತೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ. ಸೊ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ಈ ಆಪ್ ನಿಂದಾನೇ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ಕೂಡ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ಕೂಡ ಕೊಡ್ತಾ ಇದೀವಿ. ಸೊ ಜಾಯ್ನ್ ಆಗಲು ಈ ಒಂದು ಆಪ್ ನ ಡೌನ್ಲೋಡ್ ಮಾಡಿ ನೀವು ನಿಮ್ಮ ಸಬ್ಜೆಕ್ಟ್ ಅನ್ನ ಸರ್ಚ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.